ಹಲೋ,
ಯಾರಿದು?
ನನಗೆ ನಿಮ್ಮಿಂದ ಹೆಲ್ಪ್ ಆಗಬೇಕಾಗಿತ್ತು, ಅದಕ್ಕೆ ಫೋನ್ ಮಾಡಿದೆ.
ಇದು ಹೆಲ್ಪ್ ಮಾಡಲ್ಲಮ್ಮಿ ನಾನು.
ನಾನು ನೋಡಿದ್ದೀನಿ ನಿಮ್ದೊಂದು ವಿಡಿಯೋಸು ಎಲ್ಲ ನೋಡಿದ್ದೀನಿ. ಶ್ರೀಚಕ್ರದ ಬಗ್ಗೆ ಕೇಳಬೇಕಾಗಿತ್ತು ನನಗೆ. ಅದ್ರ ಬಗ್ಗೆ ಅಂದ್ರೆ ಸ್ವಲ್ಪ ಜ್ಞಾನ, ಅಂದ್ರೆ ನವಾವರಣಗಳು, ಅದಕ್ಕೆ ಅದಕ್ಕೆ ಆ ದೇವತೆ ಎಲ್ಲೇ ಬರ್ತಾಳೆ ಅನ್ನೋದು, ದಿನ ನಿತ್ಯ ಪೂಜೆ ಮಾಡ್ತಾ ಇದ್ದೀನಿ ಆ ದೇವತೆಗೆ. ನನ್ಗಿನ್ನೂ ಹೆಚ್ಚಿಗೆ ತಿಳ್ಕೊಬೇಕು ಅನ್ನೋ ಆಸೆ ಇದೆ, ತಿಳಿಸ್ಕೊಡಿ ದಯವಿಟ್ಟು.
ಹ್ಮ್ ನಿಮಗ್ ಗೊತ್ತಾ, ದೇವರ ಕೆತ್ತುವವನು ದೇವರ ಗರ್ಭಗುಡಿಲಿ ಪೂಜೆ ಮಾಡಲ್ಲ.
ಹ್ಮ್
ಯಾಕೆ ಅಂದ್ರೆ ಅವ್ರವ್ರ ಕೆಲ್ಸ ಅಷ್ಟೇ.
ಹೇಳಿ.
ನನಗೆ ಶ್ರೀಯಂತ್ರ ಮಾಡಕ್ ಬರುತ್ತಷ್ಟೇ, ಆದ್ರೆ ನಿಮ್ಮಷ್ಟು ತಿಳ್ಕೊಂಡಿಲ್ಲ.
ಇಲ್ಲ ಇಲ್ಲ, ತಿಳ್ಕೊಂಡಿದ್ದೀರಾ. ನವಾವರಣಗಳೆಲ್ಲ ನೀವು ಇದು ಎಕ್ಸ್ಪ್ಲೇನ್ ಮಾಡಿದ್ದು ನಾನು ನೋಡಿದೆ ಆಕ್ಚುಲಿ. ನೀವು ಪೂಜೆ ಮಾಡಿಸಿದ್ದು, ನವಾವರಣ ಮಾಡಿದ್ದು.
ನಾವ್ ಏನಿದ್ರು ಮೆಡಿಕಲ್ ಶಾಪ್ ಅವರಿದ್ದಂಗಮ್ಮೆ, ನೀವೆಲ್ಲ ಡಾಕ್ಟರ್ಸು.
ಇಲ್ಲ ಇಲ್ಲ, ನೀವು ಶ್ರೀಚಕ್ರ ಬರೀತೀರಾ ಅಂದಾಗ ತಾಯಿ ನಿಮ್ಗೆ ಒಲ್ದಿರ್ತಾಳೆ, ತಾಯಿ ನಿಮ್ಮ ಹತ್ರ ಇದ್ದಾಳೆ ಅಂತ ಅರ್ಥ. ಶ್ರೀಚಕ್ರ ಎಲ್ರಿಗೂ ಸುಮ್ಮನೆ ಬರಲ್ಲ. ಅದನ್ನ ಕಲಿಯಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ನನ್ಗೆ ಮೂರು ನಾಲ್ಕನೇ ರೌಂಡು ಬಂದ್ಬಿಡ್ತು. ಒಂಬತ್ತನೇ ದಿನ ನನ್ಗೆ ಮದ್ದಿದ್ದು ಮೂರು ಇದು ಆವರಣಗಳು ನನಗೆ ಬಂದಿದ್ದು. ಒಂದು ಸಾವಿರ ಬರ್ದಿದ್ದೀನಿ, ಒಂದು ಸಾವಿರ ಮೇಲೆ ಬರ್ದಿದ್ದೀನಿ ಶ್ರೀಚಕ್ರನ. ಒಳ್ಳೆ ಮಕ್ಳ ತರ ಸುಮ್ನೆ ಕುತ್ಕೊಳೋದು, ಡ್ರಾಯಿಂಗ್ ಮಾಡೋದು, ಸುಮ್ನೆ ಕುತ್ಕೊಳೋದು, ಡ್ರಾಯಿಂಗ್ ಮಾಡೋದು.
ನೋಡಿ, ಶ್ರೀಚಕ್ರ ಸಿದ್ಧಿ ಆದವರು ನಿಮ್ ತರ ಮಾತಾಡ್ತಾರೆ. ಇವನ ಅಹೋರಾತ್ರನ್ ತರ ದುರಹಂಕಾರ ಗಮಂಡ್ ಇರೋದಿಲ್ಲ.
ಹ್ಮ್
ಆ ಇವನು ಇವನಮ್ಮ ಇವನು ಇವನು ಸಭ್ಯತೆನೇ ಇಲ್ವಲ್ಲ ಇವನಿಗೆ.
ಇಲ್ಲ ಇಲ್ಲ
ಇವನಿಗೆ ಒಂದು ಇದೇ ಇಲ್ಲ, ಸೌಜನ್ಯನೇ ಇಲ್ವಲ್ಲ. ಅಲ್ಲೇ ತಿಳಿದುಕೊಳ್ಳಿ ನೀವು, ಇವನಿಗೆ ಏನು ಗೊತ್ತಿಲ್ಲ ಶ್ರೀಚಕ್ರದ ಬಗ್ಗೆ.
ಇಲ್ಲ ಇಲ್ಲ, ನನ್ನ ಫೋನು ನೀವ್ ಎತ್ತಿದ್ದೀರಾ ಅಂದ್ರೆ ತಾಯಿ ನಿಮ್ಗೆ ತುಂಬಾ ಒಲ್ದಿದ್ದಾಳೆ ಅಂತ ಅರ್ಥ. ನನ್ಗಿಂತ ಚೆನ್ನಾಗಿ. ನಂದೇನು ಇಲ್ಲ, ನನ್ನ ಸಾಧನೆ ಏನೂ ಇಲ್ಲ. ನಾನು ಇಪ್ಪತ್ತೊಂದು ಇಪ್ಪತ್ತೊಂದು ವರ್ಷದಿಂದ ಸೌಂದರ್ಯಲಹರಿ ಪಾರಾಯಣ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಅಮ್ಮನವರು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಅಮ್ಮನವ್ರನ್ನ ಇಟ್ಕೊಂಡಿದೀವಿ. ಹತ್ತಿ ಮರದಲ್ಲಿ ಮಾಡಿಸಿದೀವಿ ಅಮ್ಮನವ್ರನ್ನ. ಅದು ಈಗ ಶ್ರೀಚಕ್ರ ಆರಾಧನೆ ಮಾಡೋಣ ಅಂತ ಮನಸ್ಸು ಬಂತು, ಈಗ ಎಲ್ಲ ಲಾಕ್ಡೌನ್ ಎಲ್ಲ ಇರೋದ್ರಿಂದ ನಂಗೆ ಅದ್ರ ಬಗ್ಗೆ ಇನ್ನೂ ತಿಳ್ಕೊಬೇಕು.
ಹ್ಮ್
ಅದಕ್ಕೆ ನಿಮಗೆ ಫೋನ್ ಮಾಡಿದೆ. ನಮ್ಗೆ ನಂಗೆ ಹೆಲ್ಪ್ ಮಾಡಿ ಪ್ಲೀಸ್.
ಒಂದ್ ನಿಮಿಷ, ಇದು ಶ್ರೀಚಕ್ರದ ಬಗ್ಗೆ Ahoratra ಅವನು ತಿಳಿದಷ್ಟು ಏನೋ ಒಂದು ಹಾಡು ಬರ್ದಿಯ ನೋಡಿದೀರಾ ನೀವು?
ಇಲ್ಲ, ನೋಡಿಲ್ಲ ಅದನ್ನು.
ಆ ಹೌದಾ?
ಹ್ಮ್
ನೋಡಿ, ಇವಾಗ ಹಾಕ್ತೀನಿ ನೋಡಿ.
ಹ್ಮ್.
ಅಣುರೇಣು ತೃಣದಿಂದ ಶಬ್ದ ಮೂಲದ ತನಕ ಕ್ರಿಮಿ ಸರ್ಪವನ ಜಲಜ ಜೀಮೂತ ಮೃಗ ಮನುಜ. ಅಣುರೇಣು ತೃಣದಿಂದ ಶಬ್ದ ಮೂಲದ ತನಕ ಕ್ರಿಮಿ ಸರ್ಪವನ ಜಲಜ ಜೀಮೂತ ಮೃಗ ಮನುಜ.
ಅಮ್ಮಿ, ಅಣುರೇಣು ತೃಣದಿಂದ
ಹ್ಮ್
ಅಂದ್ರೆ ಅಣು ರೇಣು, ಅಣುವಿನಲ್ಲಿ ಒಂದು ಎಲೆಕ್ಟ್ರಾನ್ ಇರುತ್ತೆ, ಅದ್ರೊಳಗಡೆ ಒಂದು ಪ್ರೋಟಾನು ನ್ಯೂಟ್ರಾನ್ ಇರುತ್ತೆ. ನ್ಯೂಟ್ರಾನ್ಗೆ ಎಲೆಕ್ಟ್ರಾನು ವಿಷ್ಣುವಿನ ಸುತ್ತಲೂ ಲಕ್ಷ್ಮಿ ಸುತ್ತಿದ ಹಾಗೆ ಸುತ್ತಾ ಇರುತ್ತೆ ಅಂತ ಅರ್ಥ.
ಹ್ಮ್
ಆ ಅಣುರೇಣು ತೃಣದಿಂದ ಶಬ್ದ ಮೂಲದ ತನಕ ಅಂದ್ರೆ ಪಂಚಭೂತಗಳಲ್ಲಿ ಎಲ್ಲದಕ್ಕಿಂತ ಜಾಸ್ತಿ ಇರೋದು ಶಬ್ದ, ಅಂದ್ರೆ ಆಕಾಶ.
ಹ್ಮ್ ಹ್ಮ್ ಶಬ್ದ ಹೌದು.
ಆಕಾಶದ ಮೂಲದ ತನಕ, ಆಕಾಶವೇ ಹುಟ್ಟಿರೋ ಜಾಗದ ತನಕ.
ಹ್ಮ್
ಹ್ಮ್ ಅಣುರೇಣು ತೃಣದಿಂದ ಶಬ್ದ ಮೂಲದ ತನಕ ಕ್ರಿಮಿ ಜಲಜ, ಕ್ರಿಮಿಗಳು, ಕಣ್ಣಿಗೆ ಕಾಣದ ಕ್ರಿಮಿಗಳು, ಕಣ್ಣಿಗೆ ಕಾಣುವ ಕ್ರಿಮಿಗಳು.
ಹ್ಮ್
ಜಲಜ ಅಂದ್ರೆ ನೀರಲ್ಲಿ ಆಡುವ ಪ್ರಾಣಿಗಳು, ನೀರಲ್ಲಿ ಬದುಕುವ ಪ್ರಾಣಿ.
ಹ್ಮ್ ಹ್ಮ್
ಕ್ರಿಮಿ ಸರ್ಪ, ಸರ್ಪಗಳು.
ಹ್ಮ್ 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 ಹ್ಮ್
ವನ ಜಲಜ. ಜೀಮೂತ ಅಂದ್ರೆ ಹಕ್ಕಿಗಳು, ಜೀಮೂತ ಅಂದ್ರೆ ಹಕ್ಕಿಗಳು, ಮೃಗಗಳು, ಮತ್ತೆ ಮನುಷ್ಯ.
ಹ್ಮ್ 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 ಮನುಷ್ಯ.
ಇಲ್ಲಿ ಇಲ್ಲಿವರೆಗೂ
ಹ್ಮ್
ಅಣುರೇಣು ತೃಣದಿಂದ ಶಬ್ದ ಮೂಲದ ತನಕ ಕ್ರಿಮಿ ಸರ್ಪವನ ಜಲಜ ಜೀಮೂತ ಮೃಗ ಮನುಜ. ಬಿಂದು
ಹಾ ಬಿಂದು ಹುಟ್ಟಿತು ನೋಡಿ, ಅಲ್ಲಿ ಶುರುವಾಗುತ್ತೆ.
ಹ್ಮ್
ಬಿಂದು ಹುಟ್ಟಿತು ತ್ರಿಭುಜ ನಾಲ್ಕೈದು ಕೂಡಿ.
ಬಿಂದು ಹುಟ್ಟಿತು ತ್ರಿಭುಜ ನಾಲ್ಕೈದು ಕೂಡಿ.
ಹ್ಮ್
ಅಂದ್ರೆ ನಿಮ್ಗೆ ಬೋರ್ ಮಾಡ್ತಾ ಇದ್ದೀನಾ?
ಕೂಡಿ. ಹ್ಮ್ ಇಲ್ಲ ಇಲ್ಲ, ಹೇಳಿ ಹೇಳಿ, ಹೇಳ್ತಾ ಇದ್ದೀರಾ ಚೆನ್ನಾಗಿ.
ಬಿಂದು ಹುಟ್ಟಿತು ತ್ರಿಭುಜಗಳು ನಾಲ್ಕೈದು ಕೂಡಿ ಅಂದ್ರೆ ನಾಲ್ಕು ಶಿವನ ತ್ರಿ ತ್ರಿಭುಜಗಳು,
ಹ್ಮ್ ಹ್ಮ್ ಹ್ಮ್
ಐದು ಪಾರ್ವತಿಯ ತ್ರಿಭುಜಗಳು ಕೂಡಿ ಬಿಂದು ಹುಟ್ಟಿದೆ ಅಂದ್ರೆ ಸ್ಕಂದ ಹುಟ್ಟಿದಾನೆ.
ಪಾರ್ವತಿ ತ್ರಿಭುಜಗಳು. ಹ್ಮ್
ಸ್ಕಂದ ಅಂದ್ರೆ ಸುಬ್ರಹ್ಮಣ್ಯ, ಸ್ಕಂದನೇ ಬಿಂದು.
ಸುಬ್ರಹ್ಮಣ್ಯ. ಹ್ಮ್
ಓಕೆ,
ಧಾತು ನಲವತ್ಮೂರು ಜೀವಾತ್ಮ ಸೇರಿ.
ಧಾತುಗಳು ನಮ್ಮಲ್ಲಿ ನಲವತ್ಮೂರು ಇರುತ್ತೆ. ಜೆನೆಟಿಕ್ಸ್ ಅಂದ್ರೆ ನಮ್ಮ ಕ್ರೋಮೋಸೋಮ್ಸ್ ನಲವತ್ಮೂರು ಇರುತ್ತೆ.
ಹ್ಮ್ ಹ್ಮ್
ಅಂದ್ರೆ ನಲವತ್ಮೂರು ತ್ರಿಕೋನಗಳಿದೆ. ಎಣ್ಸಿದ್ರೆ ಯಾವಾಗಾದ್ರು?
ಹೌದು, ಹೇಳ್ತಿದ್ದೀನಿ, ನಲ್ವತ್ಮೂರಿದೆ.
ಹಾ ಆ ನಲವತ್ಮೂರು ಜೀವಾತ್ಮ ಸೇರಿ ಅಂತ.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದು ಜೀವಿಯಲ್ಲೂ ಶ್ರೀಚಕ್ರ ಇರುತ್ತೆ ಅಂತ ಹೇಳ್ತಾ ಇದೆ. ಒಂದ್ ನಿಮಿಷ.
ಜೀವಿ ಜೀವಿಗೂ ಕವಚ ಮೂಲ ತ್ರಿಕೋನ.
ಜೀವಿ ಜೀವಿಗೂ ಕವಚ ಮೂಲ ತ್ರಿಕೋನ.
ಹ್ಮ್
ಅಂದ್ರೆ ಮೂಲ ತ್ರಿಕೋನ ಇದೆಯಲ್ಲಮ್ಮೆ, ಅದು ನಾವು ಹುಟ್ಟಿ ಬರುವಂತ ಜರಾ ಪರದೆಯಲ್ಲಿರುವಂತಹ ಯೋಗಮಾಯೆ.
ಹಾ ಹ್ಮ್
ಯೋಗಮಾಯೆ ಗರ್ಭಾಶಯ ತ್ರಿಕೋನ ಸ್ಥಿತಿಯಲ್ಲಿರುತ್ತೆ, ಸೇಮ್ ತ್ರಿಕೋನ ಸ್ಥಿತಿಯಲ್ಲಿ.
ಹೌದು.
ಅದ್ರೊಳಗಡೆ ಗರ್ಭದಲ್ಲಿ ಶಿಶು ಇರುತ್ತೆ.
ಹ್ಮ್ ಹೌದು.
ಅದನ್ನ ಜೀವಿ ಹುಟ್ಟಿತು ತ್ರಿಭುಜ ಅಲ್ವಾ, ಆ ಅದ್ರೊಳಗಿಂದ ಜೀವಿ ಹುಟ್ಟತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಆ ಗರ್ ಹೆಣ್ಣಿನ ಗರ್ಭಾಶಯವೇ ಐದನೇ ಒಂದು ತ್ರಿಕೋನದ ಗರ್ಭಾಶಯವೇ ಪಾರ್ವತಿ, ಅದೇ ಗರ್ಭ ಅದು.
ಹ್ಮ್ ಹ್ಮ್
ಅಷ್ಟವಸುಗಳೇ ಎಂಟು ಕೋಣೆಗಳು ಕಾಣ.
ಆ ಬಿಂದು ಆದ್ಮೇಲೆ ತ್ರಿಕೋನ ಇದೆಯಲ್ಲ, ಅದಾದ್ಮೇಲೆ ಅಷ್ಟ ವಸುಗಳಿರ್ತಾರೆ, ಎಂಟು ಕೋಣೆಗಳು ಕಾಣ.
ಹೌದು. ಹೌದು. ಎಂಟು ಕೋನಗಳು. ಹ್ಮ್
ನೋಡಿ ಇನ್ನೊಂದ್ಸಲ ಕೇಳಿ.
ಜೀವಿ ಜೀವಿಗೂ ಕವಚ ಮೂಲ ತ್ರಿಕೋನ, ಅಷ್ಟವಸುಗಳೇ ಎಂಟು ಕೋಣೆಗಳು ಕಾಣ. ಹತ್ತರೆರಡು ತ್ರಿಭುಜಾಹಾರ ಹತ್ತಿಸುತ್ತವೆ ಅತಿ ಎತ್ತರಕ್ಕೆ ನೋಡ.
ಆ ಹತ್ತರ ಎರಡು ತ್ರಿಭುಜಗಳಿರುತ್ತಲ್ಲ ಹರ, ಬಿಂದು ತ್ರಿಕೋನ ವಸುಕೋನ ದಶಾರ ಯುಗ್ಮ.
ಹೌದು. ಹತ್ತು ಎರಡು. ಹ್ಮ್ ಕೋನ ದಶಾರ
ದಶ ಅರ, ಅರ ಅಂದ್ರೆ ಕೋಣೆಗಳು ಅಂತ, ಯುಗ್ಮ ಅಂದ್ರೆ ಎರಡು.
ಆರ ಕೋನಗಳು. ಹ್ಮ್ ಎರಡು.
ಆ ಎರಡು ಮಾಲೆಗಳಿದೆಯಲ್ಲ ಅದು ನಮ್ಮನ್ನ ಹತ್ತಿಸುತ್ತವೆ ನಮ್ಮ ಎತ್ತರಕ್ಕೆ ನೋಡ ಅಂತ.
ಹ್ಮ್ ಹ್ಮ್ ಹ್ಮ್
ಇದು ಶ್ರೀಚಕ್ರ. ಒಂದ್ ನಿಮಿಷ, ಬೋರ್ ಆಗ್ತಿದ್ಯಾ?
ಇಲ್ಲ ಇಲ್ಲ, ಹೇಳಿ ಹೇಳಿ.
ಹದಿನಾಲ್ಕು ಮನುಗಳ ತ್ರಿಕೂಟಾಯತನವಲ್ಲಿ.
ಹದಿನಾಲ್ಕು ಮನುಗಳೇ ಮನ್ವಸ್ತರ ಅಂತೀವಿ ನಾವು, ಗೊತ್ತ ನಿಮ್ಗೆ?
ಹ್ಮ್ ಹೌದು.
ದಶಾರ ಯುಗ್ಮ ಮನ್ವಸ್ತರ ಅಂತಾರಲ್ಲ, ಹದಿನಾಲ್ಕು ಮನುಗಳು.
ಹೌದು, ಗೊತ್ತು ಗೊತ್ತು. ದಶಾರ ಇದು ಮನ್ವಂತರ. ಹ್ಮ್
ಒಂದು ಮನು ಅಂದ್ರೆ ಎಷ್ಟು ಅಂತ ಹೇಳ್ಬೇಕಮ್ಮಿ, ತಿಳಿದಿದೆಯಲ್ಲ?
ಇಲ್ಲ, ಹೇಳಿ ಹೇಳಿ ಹೇಳಿ.
ಒಂದು ಮನು ಅಂದ್ರೆ ನಮ್ಮ ಒಂದು ದಿನ ಇದೆಯಲ್ಲ, ಇದನ್ನ Ahoratra ಅಂತಾರೆ, ದಿನ ರಾತ್ರಿ.
ಹ್ಮ್ ಹಾ ಹಾ.
ಒಂದು ದಿನವನ್ನ Ahoratra ಅಂತಾರೆ. ಒಂದು ದಿನದಲ್ಲಿ ಅರವತ್ತು ಘಟಿ ಇರುತ್ತೆ.
ಹ್ಮ್
ಅರವತ್ತು ಘಟಿಯಲ್ಲಿ ಒಂದು ಘಟಿಲಿ ಅರವತ್ತು ವಿಘಟಿ ಇರುತ್ತೆ, ಒಂದು ವಿಘಟಿಲಿ ಅರವತ್ತು ಲಿಪ್ತ ಇರುತ್ತೆ, ಒಂದು ಲಿಪ್ತದಲ್ಲಿ ಅರವತ್ತು ವಿಲಿಪ್ತ ಇರುತ್ತೆ, ಒಂದು ವಿಲಿಪ್ತದಲ್ಲಿ ಅರವತ್ತು ಪರ ಇರುತ್ತೆ, ಒಂದು ಪರದಲ್ಲಿ ಅರವತ್ತು thathpara ಇರುತ್ತೆ. ಒಂದು ಸೆಕೆಂಡ್ ಅಲ್ಲಿ ಐದು ಲಕ್ಷ ಅರವತ್ತು ಸಾವಿರ ತತ್ಪರಗಳಿರುತ್ತೆ.
ಹ್ಮ್
ಇನ್
ಅದಕ್ಕೆ thathpara ಅಂತ ಮಕ್ಳಿಗೆ ಹೆಸರಿಟ್ಟಿದ್ದೀರಾ?
ಆ ಅಂತಹ ಒಂದು ದಿನವನ್ನ ಮುನ್ನೂರ ಅರವತ್ತು ದಿನ ಆದ್ರೆ ವರ್ಷ, ನಾಲ್ಕು ಲಕ್ಷ ಮೂವತ್ತು ಸಾವಿರ ವರ್ಷ ಆದ್ರೆ ಒಂದು ಯುಗ.
ಹ್ಮ್
ಅದನ್ನ ಕಲಿಯುಗ ಅಂದ್ರು, ಅದರ ಎರಡರಷ್ಟು ದ್ವಾ ದ್ವಾಪರ ಯುಗ ಎರಡು ಅಂದ್ರು, ಅದರ ಮೂರರಷ್ಟು ತ್ರೇ ಅಂತಾರೆ ತ್ರೇತಾಯುಗ, ಅದರ ನಾಲ್ಕರಷ್ಟು ಕೃತಯುಗ.
ಹ್ಮ್ ಹ್ಮ್ ದ್ವಾಪರ ಯುಗ. ಹ್ಮ್ ತ್ರೇತಾಯುಗ. ಹ್ಮ್ ಹ್ಮ್
ಈ ಎಲ್ಲ ನಾಲ್ಕು ಯುಗಗಳು ಸೇರಿದ್ರೆ ಮಹಾಯುಗ.
ಹ್ಮ್
ಒಂದು ಮಹಾಯುಗಕ್ಕೂ ಮತ್ತೊಂದು ಮಹಾಯುಗಕ್ಕೂ ಅಂತರ ಮತ್ತೊಂದು ಮಹಾ ಮಹಾಯುಗದಷ್ಟು ಪ್ರಳಯ.
ಹ್ಮ್ ಹ್ಮ್
ಹೀಗೆ ಆ ಎಪ್ಪತ್ತೆರಡು ಮಹಾಯುಗಗಳು ಸೇರಿದ್ರೆ ಒಂದು ಮನ್ವಂತರ.
ಮನ್ವಂತರ. ಹ್ಮ್
ಅಂತಹ ಹದಿನಾಲ್ಕು ಮನ್ವಂತರಗಳವರೆಗೂ ಹೋಗುತ್ತೆ ಶ್ರೀಚಕ್ರ.
ಅರ್ಥ ಆಯ್ತಾ?
ಹ್ಮ್ ಹ್ಮ್
ಅಂದ್ರೆ ಬಿಂದುವಿನಿಂದ ಅಂದ್ರೆ ಅಣುರೇಣು ತೃಣದಿಂದ ಶುರು ಮಾಡಿದ್ವಲ್ಲ, ಹೋಗತ್ತೆ ಅಲ್ಲಿಂದ ನೋಡಿ.
ಹ್ಮ್ ಹ್ಮ್ ಹ್ಮ್
ಮನುಗಳ ತ್ರಿಕೂಟಾಯತನವಲ್ಲಿ ನಾಗರೆಂಟು
ನಾಗರೆಂಟು, ನಾಗದಳಗಳು ಎಂಟಿರುತ್ತೆ.
ಎಂಟು, ಹೌದು.
ಅದಾದ್ಮೇಲೆ ಹದಿನಾರು ಎಲೆಯ ಹಾ
ಹದಿನಾರು. ಹ್ಮ್
ಹದಿನಾರೆಲೆಯ ಭದ್ರಕೋಟೆಯ ಒಳಗೆ ಮೂರು ವೃತ್ತಗಳಿಂದ ವೃತ್ತ.
ಆ ಮೂರು ವೃತ್ತಗಳಿಂದ ಆವೃತ ಆಗಿದೆಯಲ್ಲ, ಅದೇ ಪ್ರತಿ ಇವಾಗ ಭೂಮಿ ನಮ್ಮ ಸುತ್ತಲೂ ಒಂದು ಮೂರು ವೃತ್ತ ಇರುತ್ತೆ.
ಹ್ಮ್
ಅದನ್ನೇ ಎಕ್ಟೋಡರ್ಮ್, ಎಂಡೋಡರ್ಮ್, ಮೀಸೋಡರ್ಮ್ ಅಂತ ನಮ್ಮ ಚರ್ಮ, ಚರ್ಮದ ಮೂರು ಲೇಯರ್.
ಹ್ಮ್ ಹೌದು.
ಹಾಗೆ ಭೂಮಿಗೂ ಮೂರು ವೃತ್ತಗಳಿದೆ, ಓಝೋನ್ ಲೇಯರ್.
ಹ್ಮ್ ಹ್ಮ್ ಸರಿ. ಹ್ಮ್ ಹ್ಮ್
ಹಂಗೆ ಈ ಮೂರು ವೃತ್ತಗಳು ಜೀವಕೋಟಿಯ ಅಣುವಿನಿಂದ ಹಿಡಿದು ಅಮೀಬಾ ಇಂದ ಹಿಡಿದು ಎಲ್ಲದಕ್ಕೂ ಇರುತ್ತೆ. ಹಾಗಾಗಿ ಎಲ್ಲರೂ ಶ್ರೀಯಂತ್ರಗಳೇ.
ಹ್ಮ್
ಆ ಹೀಗೆ ಮೂರು ವೃತ್ತಗಳಿದೆಯಲ್ಲ, ಆ ಅದು ಕಳೆದ ನಂತರ ಬರೋದೇ ಸದನ ತ್ರಯಂಚ.
ಹ್ಮ್ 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 ಗೋಪುರ.
ಸದನವೂ ಮೂರರ ಸಮಭುಜದ ಒಳಗೆ ನಾಲ್ಕು ದ್ವಾರಗಳ ಆಲಯವು ಆಗಿದೆ. ಕೊಲ್ಲುವವನ್ ಹುಟ್ಟಿಸಿದವನ ಅಪ್ಪನುಟ್ಟಿದ್ದು ನಿನ್ನ ಒಡಲು.
ಕೊಲ್ಲುವವನ ಹುಟ್ಟಿಸುವವನ ಅಂದ್ರೆ ನಾಲ್ಕು ದ್ವಾರಗಳ ಆಲಯ ಆಗಿದೆ ಸದನ ತ್ರಯಂಚ.
ಹ್ಮ್ ಹ್ಮ್
ಅದು ತ್ರಯಂಚ ಅಂದ್ರೆ ಭೂರ್ ಭುವ ಸುವಹ ಅಂತ.
ಹ್ಮ್
ಆ ಸದನದ ಮೂರು ಲೇಯರ್ ಇದೆಯಲ್ಲ, ಅದೇನು ಅಂದ್ರೆ ಭೂಮಿ ಮೇಲೆ ನಾವು ನಿಂತಿದ್ದೀವಿ, ಇದು ಭುವಹ ಅಂದ್ರೆ ನಮಗೂ ಸೂರ್ಯನಿಗೂ ನಡುವೆ ಇರುವಂತಹ ಓಝೋನ್ ಲೇಯರ್ ಇಂದ ಆಚೆ ಇರುವಂತಹ ಆಕಾಶ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಸುವಹ ಅಂದ್ರೆ ಸೂರ್ಯನಿಗೂ ಆ ಬ್ರಹ್ಮಾಂಡದಲ್ಲಿ ಮೇಲೆ ಆಚೆ ಇರುವಂತಹ ಅದು ಆಕಾಶ, ಅದನ್ನ ಚಿದಾಕಾಶ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಈ ಸದನತ್ರಯಂಚ ಅಂದ್ರೆ ಅಲ್ಲಿವರೆಗೂ ಹೋಗುತ್ತೆ ಶ್ರೀಚಕ್ರ. ಅದಾದ ನಂತರ ಕೊಲ್ಲುವವನ, ಯಾರು ಕೊಲ್ಲುವವನು?
ಹ್ಮ್ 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 ಹ್ಮ್
ಶಿವ,
ಶಿವ
ನಾ ಲಯಕರ್ತ. ಕೊಲ್ಲುವವನ ಹುಟ್ಟಿಸಿದವನು ಯಾರು?
ಹೌದು.
ಬ್ರಹ್ಮ.
ಬ್ರಹ್ಮ.
ಆ ಬ್ರಹ್ಮನ ಅಪ್ಪ ಯಾರು? ವಿಷ್ಣು.
ವಿಷ್ಣು. ಹ್ಮ್
ಆ ಅಪ್ಪನು ಹುಟ್ಟಿದ್ದು ನಿನ್ನ ಒಡಲೊಳಗಂತೆ ಶ್ರೀಚಕ್ರ ತಾಯಿ ಅಂತ ಅವನು ಹುಟ್ಟಿದ್ದು ನೋಡಿ. ಆ ಲೈನ್ ಬರ್ತೀವಾಗ ಅರ್ಥ ಆಯ್ತಾ?
ಹ್ಮ್ ಹ್ಮ್.
ಒಂದ್ ನಿಮಿಷ.
ಕೊಲ್ಲುವವನ್ ಹುಟ್ಟಿಸಿದವನ ಅಪ್ಪನುಟ್ಟಿದ್ದು ನಿನ್ನ ಒಡಲೊಳಗಮ್ಮ ಶ್ರೀಚಕ್ರ ತಾಯೇ.
ಇದು ಇಷ್ಟೇ Ahoratra ತಿಳಿದಿರೋದು. ಇದಕ್ ಮೀರಿ ಏನೋ ತಿಳಿದಿಲ್ಲ, ಇದಕ್ಕಿಂತ ಕಡಿಮೆ ಏನೋ ತಿಳಿದಿಲ್ಲಮ್ಮೆ. ಆ ನೀವು ಜಾಸ್ತಿ ಇಲ್ಲಮ್ಮ, ಇದು ತಿಳಿದದನ್ನ ಬರ್ದಿದ್ದಾನೆ.
ತುಂಬಾ ತಿಳ್ಕೊಂಡಿದ್ದೀರಾ ನೀವು. ಇಲ್ಲ ಇಲ್ಲ,
ಆದ್ರೆ ನಿಮಗ್ ತಿಳಿದಿರೋದು ನವಾವರಣಗಳು, ಖಡ್ಗಮಾಲಾ ಸ್ತೋತ್ರ, ನಿಮಗೆ ಅನೇಕ ಶ್ರೀ ಸೌಂದರ್ಯ ಲಹರಿ, ಇದನ್ನೆಲ್ಲ.
ನೀವು ಕೇಳಿ ಇಲ್ಲಿ, ನೀವು ನನಗಿಂತ ಹೆಚ್ಚಿಗೆ ತಿಳಿದವರು, ಖಂಡಿತ ಇದ್ರ ಬಗ್ಗೆ ತುಂಬಾ ಅಧ್ಯಯನ ಮಾಡಿದೀರಾ. ನಾವೆಲ್ಲ ಈಗ ಸ್ಟಾರ್ಟ್ ಮಾಡಿರೋದು. ನಾವು ಸೌಂದರ್ಯಲಹರಿ ಪಾರಾಯಣ ಮಾಡಿರ್ಬೋದು, ಬಟ್ ಶ್ರೀಚಕ್ರ ನಾನು ನಾನ್ ಬರೀತಾ ಇರೋದು ಇವತ್ತಿಗೆ ಇಪ್ಪತ್ತೊಂದನೇ ದಿನ. ನನ್ಗೆ ಯಾಕೋ ತುಂಬಾ ಮನಸ್ಸಾಯ್ತು ನೀವು ಬರೀಲೇಬೇಕು ಅಂತ ಅಂದ್ಬಿಟ್ಟು.
ಒಂದು ನಮ್ಮಿಬ್ರಿಗೂ ಒಂದೇ ತಾಯಿ ಮಕ್ಕಳು ನಾವು ಅನ್ನೋದಕ್ಕೆ ಸಾಕ್ಷಿ ನಾವಿಬ್ರು.
ಹ್ಮ್ ಹೇಳಿ. ಹ್ಮ್
ಇವನಿಗೆ ಆದ ಅನುಭವನೇ ನಿಮ್ಗಾಗಿದೆ. ಯಾಕಂದ್ರೆ ಇವನು ಶ್ರೀಚಕ್ರನ ಏ ಇದ್ದ ಆ ದುರಹಂಕಾರದಿಂದ ಶುರು ಮಾಡ್ದ.
ಹಾ, ನಾನು ಅದೇನೆ ನಾನು ಅದೇನೆ ಮಾಡಿದ್ದು.
ಏ ಇದೇ ಬ್ರಹ್ಮವಿದ್ಯೆನ ಇದು, ಯಾವ ಜಾಮೆಟ್ರಿ ಆಟೋ ಕ್ಯಾಡ್ ಅಲ್ಲಿ ಇಟ್ಟಾಡಿಸ್ಬಿಟ್ಟಿದೀನಿ, ಎಲ್ಲ ಬ್ರಹ್ಮ ಎಂತ ಯಂತ್ರಗಳನ್ನೆಲ್ಲ ಮಾಡಿದೀನಿ.
ಆದ್ರೆ ಹ್ಮ್ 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 ಹ್ಮ್
ಚಿತ್ರಾನ್ನ ಮಾಡ್ಬಿಡ್ತು Ahoratra, ಹುಚ್ಚಿಡಿಸ್ಬಿಡ್ತು, ಗಡ್ಡ ಎಲ್ಲ ಬೆಳ್ಕೊಂಡ್ಬಿಡ್ತು.
ನನಗೂ ಹುಚ್ಚಿಡಿದಿದೆ ಈಗ. ಹ್ಮ್
ಏನ್ ಮಾಡಿದ್ರು ಕಡೆಗೆ ನಾ ಇದನ್ನ ಏನಾದ್ರೂ ಮಾಡಿ ಸಾಧಿಸ್ಬೇಕು, ನಾನು ನಾನು ಅಂದಾಗ ಬರ್ಲೇ ಇಲ್ಲ, ಇನ್ ಕೈ ಬಿಟ್ಬಿಟ್ಟೆ, ಇನ್ನು ನಮ್ ಕೈಲಾಗಲ್ಲ ಅಂತ.
ಹ್ಮ್ ಹ್ಮ್
ಆವಾಗ ಒಂಬತ್ತನೇ ಆಲ್ಮೋಸ್ಟ್ ತಿಂಗಳುಗಳಾಗೋಯ್ತು. ಬಟ್ ಆಟೋ ಕ್ಯಾಡ್ ಅಲ್ಲಿ ಶುರು ಮಾಡಿದ ಒಂಬತ್ತನೇ ದಿವಸ ಕನ್ಸಲ್ಲಿ, ಆಕ್ಚುಲಿ ನಂಗೆ ದಿನ ಕನ್ಸ್ ಹೆಂಗ್ ಬರೋದು ಗೊತ್ತಾ, ಆ ಶ್ರೀಚಕ್ರದ ಗೆರೆಗಳೆಲ್ಲ ಪೈಪ್ ಲೈನ್ಸ್ ಇದ್ದಂಗೆ, ಅದ್ರೊಳಗಡೆ ನಾನು ಸಿಕ್ಕಾಕೊಂಡು ಅಲ್ಲಿ ಇಲ್ಲಿ ಓಡಾಡ್ತಾ ಇರೋಂಗೆ ಈ ರೀತಿ ಹುಚ್ಚಿಡಿದಿತ್ತು.
ಹ್ಮ್ ಹ್ಮ್ ಹೌದು ಹೌದೌದು ಬರೋದು. ಹ್ಮ್ ಹ್ಮ್ ನಿನ್ನೆ ಎಲ್ಲ ನಂಗೆ ಅದೇ ತರಾನೇ ಶ್ರೀಚಕ್ರ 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 ಕನಸಿನಲ್ಲೆಲ್ಲ.
ಬೇರೆ ಏನು ಇಂಟ್ರೆಸ್ಟ್ ಹಿಂಗ ಆಗೋಗಿತ್ತು.
ಕೊನೆಗೆ ನಾನು ಎದ್ದೋಗ್ಬಿಟ್ಟು, ನೀವು ನಂಬ್ತೀರಾ, ನಮ್ಮಲ್ಲಿ ತಾಯಿ ಇದ್ದಾಳೆ, ನಿಮಗೆ ಫೋಟೋ ಹಾಕ್ತೀನಿ, ತ್ರಿಪುರ ಸುಂದರಿ ತಾಯಿನೇ ಇರೋದು ನಮ್ಮಲ್ಲಿ. ಹೋಗ್ಬಿಟ್ಟು ಅವಳ ಹತ್ರ ಕೂತ್ಕೊಂಡ್ಬಿಟ್ಟೆ, ನೀನ್ ನನಗೆ ಹೇಳ್ಕೊಡ್ತೀಯಾ ಇಲ್ವಾ ಹೇಳ್ಬಿಡು, ನಾನು ಏನು ಕೇಳ್ತಿಲ್ಲ ನಿನ್ನನ್ನ, ನನಗ್ ನಿನ್ ನಿನ್ನನ್ನ ಅರ್ಥ ಮಾಡ್ಕೊಬೇಕು ಇಷ್ಟ ನಾನು ಕೇಳ್ತಿರೋದು. ಇದ್ರೊಳಗೆ ನಾನು ಏನೋ ನಿಂಗೆ ನನ್ಗೆ ಇದ್ ಕೊಡು ಅದ್ ಕೊಡು ಅಂತ ನಾನು ಏನೂ ಬೇಡಲ್ಲ, ನೀನ್ ನನ್ಗೆ ಅರ್ಥ ಆಗ್ಬೇಕು ಅಷ್ಟೇ ನನಗ್ ಬೇಕಾಗಿರೋದು ಅಂತ ಕೇಳ್ಕೊಂಡೆ. ಅವಾಗ ಒಂಬತ್ತನೇ ದಿನ ನನ್ಗೆ ಒಳಗಡೆದ ಅರ್ಥ ಆಯ್ತು.
ಕರೆಕ್ಟ್ ಆಗಿ ಇವನಿಗೂ ಒಂಬತ್ತನೇ ದಿವಸನೇ ಆಯ್ತು. ಆ ಸೆಂಟ್ರಲ್ ಇರೋ ಆಂಗಲ್ ಸಿಗ್ತಾ ಇರ್ಲಿಲ್ಲ.
ಹ್ಮ್ ಆ ಸಿಗ್ತಾ ಇರ್ಲಿಲ್ಲ ನಂಗೂ ಅಷ್ಟೇ. ಮೂರ್ ಆಂಗಲ್ ಇದೆಯಲ್ಲ ದೊಡ್ಡದು, ಅದೇ ಹತ್ತು ಹತ್ತು ಎಂಟು ತ್ರಿಕೋನ, ಹೆಂಗೆ ಅನ್ನೋದು ಗೊತ್ತಾಗ್ಲಿಲ್ಲ ಒಂಬತ್ತನೇ ದಿನ.
ಹ್ಮ್ ಹಾ ಹಾ ಅದ ಅದ ನೀ ತುಂಬಾ ಗ್ರೇಟ್ ಅಮ್ಮಿ ನೀನು, ನಿನ್ನ ತೊಡೆ ಮೇಲೆ ಕೂಡಿಸ್ಕೊಂಡಿದ್ದಾಳೆ ಶ್ರೀಮಾತೆ.
ಇಲ್ಲ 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 ಹಂಗನ್ಬೇಡಿ.
ಆಕ್ಚುಲಿ ಇದನ್ನ ಹಂಗಾಯ್ತಾ, ಇದಾದ್ಮೇಲೆ ಶುರು ಆಯ್ತು. ಕ್ಯಾನ್ವಾಸ್ ಅಲ್ಲಿ ಮಾಡಿ ಮಾಡಿ ಎಲ್ಲಾರ್ಗು ಕೊಡ್ತಾ ಇದ್ದೆ. ಯಾಕಂದ್ರೆ ಅದ್ ಮಾಡೋದೇ ಒಂದು ಹುಚ್ಚಾಗ್ಬಿಡುತ್ತೆ. ಮನೆ ತುಂಬಾ ಎಲ್ ನೋಡಿದ್ರು ಶ್ರೀಚಕ್ರಗಳು ಗೋಡೆ ಗೋಡೆಗಳ ಮೇಲೆ ಬರ್ಕೊಟ್ ಗೋಡೆಗಳ ಮೇಲೆಲ್ಲ ಬರ್ಕೊಟ್ಟಿದ್ದೀನಿ ಫ್ರೆಂಡ್ಸ್ಗೆ ಎಲ್ಲಾರ್ಗು.
ಹೌದು ಹೌದು, ನಮ್ಮಲ್ಲಿ ಇವತ್ತು ಹಂಗೆ ಆಗಿದೆ. ಹ್ಮ್
ಕಡೆಗೆ ಒಬ್ರು ದೊಡ್ಡ ಇವರಿದ್ದಾರೆ, ಸ್ಕೂಲ್ ಓನರ್ ಇದ್ರು ಒಬ್ರು, ತುಂಬಾ ಒಳ್ಳೆ ಮನುಷ್ಯ.
ಹ್ಮ್ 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 ಹ್ಮ್
ನಮ್ಮ ಮಕ್ಕಳನ್ನ ಶಾಲೆ ಕೂಡ ಹಾಕಿರ್ಲಿಲ್ಲ, ಮನೇಲೆ ಓದ್ಸೋಣ, ಹೆಂಗೂ ನನ್ ಕೆಲ್ಸ ಇಲ್ವಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರು ಬಲವಂತವಾಗಿ ಡಾಕ್ಯುಮೆಂಟ್ಸ್ ಬೇಕು ಅಂತ ಬಲವಂತವಾಗಿ ಎತ್ಕೊಂಡು ಹೋಗಿದ್ರು. ಆ ಮಕ್ಕಳನ್ನ ಅಲ್ಲೇ ಸ್ಕೂಲಲ್ಲಿ ದಿನ ಅಲ್ಲಿ ಸೇರ್ಸಿದ್ರು.
ಹ್ಮ್
ಅವರು ನಮ್ ಸ್ಕೂಲ್ಗೆ ಒಂದು ಶ್ರೀಯಂತ್ರ ಮಾಡಿಕೊಡಿ ಅಂತ ಕೇಳಿದ್ರು.
ಹ್ಮ್ ಹ್ಮ್
ನಾ ಹೇಳ್ದೆ ಆ ಹೆಂಗೆ ಅಂತ. ಅವರು, ನಾನು ಶಾಸ್ತ್ರೋಕ್ತವಾಗಿ ನ್ಯಾಚುರಲ್ ಆಗಿ ಹಳೆ ಮರ ಆಗಿರ್ಬೇಕು, ಸತ್ತ ಮರವಾಗಿರ್ಬೇಕು, ಅದನ್ನ ಬದುಕಿರೋ ಮರನ ಕಡಿಬಾರ್ದು, ಅಂತದ್ದೇನಾದ್ರೂ ಹುಡುಕಿದ್ರೆ ಮಾಡ್ಕೊಡ್ತೀನಿ ಅಂತ ಹೇಳ್ದೆ.
ಹ್ಮ್ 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 ಹ್ಮ್
ಆ ಅವರು ಅದ್ ಯಾವ್ದೋ ಅವ್ರ ಹಳೇ ಮನೇಲಿ ಒಂದು ಲಕ್ಷ್ಮೀ ಸ್ತಂಭ ಅಂತ ಇತ್ತಂತೆ, ಅದನ್ನ ಅವರು ಬಳಸೇ ಇರ್ಲಿಲ್ಲ ಅಂದ್ರೆ ಸೈಡ್ಗೆ ಇಟ್ಬಿಟ್ಟಿದ್ರು.
ಹ್ಮ್ ಹ್ಮ್
ಅದನ್ನ ತಗೊಂಡ್ಬಂದು, ಅದೊಂದು ಇನ್ನೂರ್ ಮುನ್ನೂರು ವರ್ಷದ ಗುಜರಾತ್, ಅದನ್ನ ತಗೊಂಡ್ಬಂದು ಅದನ್ನ ಅದ್ರಲ್ಲಿ ನಾವು ಮಾಡಿದ್ವಿ ಫಸ್ಟ್.
ಹ್ಮ್
ಹಾಗ್ ಮಾಡಿದ್ದು. ಅದನ್ನ ಮರಣಿಸಿದ ಮರಣ ಮರದಿಂದ ದಾರು ಅಂದ್ರೆ ಮರ ಅಂತ ಅದರಿಂದ ಮಾಡ್ತಾರೆ ಹಿಂದಿನ ಕಾಲದ ದೇವಸ್ಥಾನದ ಶಿಲ್ಪಗಳು. ಹಾಗೆ ಶುರು ಮಾಡಿದ್ದು. ಅದರಲ್ಲಿ ಶ್ರೀಪರ್ಣಿ ಅಂತ ಒಂದು ಮರದಿಂದ ಮಾಡ್ತಾರೆ. ಹೆಂಗ್ ಗೊತ್ತಾ, ಗುಜರಾತ್ ಅಲ್ಲಿ ಯಜ್ಞ ಮಾಡ್ತಾ ಇರ್ತಾರೆ, ಅದೇ ಟೈಮಲ್ಲಿ ಶ್ರೀಚಕ್ರ ಮಾಡ್ಬೇಕು. ಅದು
ಬರೀತಾ ಇರ್ತಾರೆ.
ಅದು ಕಷ್ಟ. ಶ್ರೀಚಕ್ರದಲ್ಲಿ ಮೇರು ಅಂತ ಮನುಷ್ಯನ ಊಹೆ ಅದು. ಶಿವ ಪಾರ್ವತಿಗೆ ಆ ಹೇಳ್ಕೊಟ್ಟಿದ್ದು ಆ ಅಮರನಾಥ ಗುಹೆಯಲ್ಲಿ ನಿಷೇಕದಲ್ಲಿ ಆ ಟೂ ಡಿ ಡ್ರಾಯಿಂಗ್ ಅದು. ಶ್ರೀ ಶ್ರೀ ನಮ್ಮ ಶ್ರೀನಗರದಲ್ಲಿ ಮಾಡಿ, ಅದಕ್ಕೆ ಶ್ರೀನಗರ ಅಂತ ಹೆಸರು ಬಂದಿದ್ದು. ಈ ಒಂದು ಶ್ರೀಶೈಲಕ್ಕೂ ಶ್ರೀಶೈಲ ಅಂತ ಹೆಸರು ಬರಕ್ ಕಾರಣ ಅಲ್ಲಿರೋ ಶ್ರೀಚಕ್ರ.
ಶ್ರೀಚಕ್ರ, ಹೌದು.
ಅರ್ಥ ಆಯ್ತಾ? ಇದು ಶೈಲದಲ್ಲಿ ಮಾಡಿದ್ರೆ ಶೈಲ ಅಂದ್ರೆ ಕಲ್ಲು ಅಂತ.
ನಮ್ಮ ಮನೆ ಹೆಸರು ಶ್ರೀ ಅಂತ.
ಆ ಶ್ರೀಶೈಲ ಕಲ್ಲಿನಲ್ಲಿ ಮಾಡಿದ್ರೆ ಶ್ರೀಶೈಲ, ದಾರು ಅಲ್ಲಿ ಮಾಡಿದ್ರೆ ಶ್ರೀದಾರು ಅಂತ.
ಶ್ರೀ ಅಷ್ಟೇ.
ಅಂದ್ರೆ ಕಲ್ಲು, ಬಂಗಾರ ಇವೆಲ್ಲ ಶಿವನ ಪಂಚಮುಖಗಳು. ವುಡ್ಡು, ಕಲ್ಲು, ಕಾಪರು, ಸಿಲ್ವರು, ಗೋಲ್ಡು ಅಂತ ಐದು ಮುಖಗಳು. ಗೊತ್ತಲ್ಲ ನಿಮ್ಗೆ, ಸದ್ಯೋಜಾತ ಹಾ ಹೀಗೆ ಅದು ಆರಂಭ ಆಗಿ Ahoratra ನನ್ನ ಎಲ್ಲಿಗೋ ಎತ್ಕೊಂಡ್ ಬಂದ್ಬಿಡ್ತು.
ಹೇಳಿ.
ಆ ಹಾಗೆ ಶ್ರದ್ಧೆಯಿಂದ ಮಾಡಿ ಇದಕ್ಕೆ ಅನೇಕ ವಿರೋಧಗಳು ವ್ಯಕ್ತವಾದವು. ನಾನು ಯಾವಾಗ ದೇಶಕ್ಕೋಸ್ಕರ ಹೋರಾಟ ಶುರು ಮಾಡಿದ್ನೋ ಶ್ರೀಚಕ್ರನ ಕೂಡ ಅವರು ನಿಲ್ಸಕ್ ಶುರು ಮಾಡಿದ್ರು. ಆಕ್ಚುಲಿ ಇಲ್ಲ ಸಲ್ಲದ ವಿಚಾರಗಳು ಮಾಡಿದ್ರು. ಆದ್ರೆ ಸಾಲವಿಲ್ಲದವರಿಗೆ ಮಾತ್ರ ಶ್ರೀಚಕ್ರ ಕೊಡಕ್ ಶುರು ಮಾಡಿದ್ದು. ಯಾಕಂದ್ರೆ ಶಿವಪುರಾಣದಲ್ಲಿ ಹೇಳ್ತಾನೆ, ಇವಾಗ ನೀ ಒಂದು ಮರಕ್ಕೆ ನೀರ್ ಹಾಕಕ್ ಹೋಗು, ಏಯ್ ನೀನೇ ಸಾಲದಲ್ಲಿದ್ಯಾ, ದುಃಖದಲ್ಲಿದ್ಯಾ, ನನಗೆ ಹಾಕ್ತೀಯಾ ಅದಕ್ಕೆ ಶಿವನು ಅಷ್ಟೇ, ನನ್ ಪೂಜೆ ಮಾಡಕ್ಕೆ ಫಸ್ಟ್ ನಿನ್ ಕಾಲ್ ಮೇಲೆ ನಿಂತ್ಕೊಳ್ಳೋ.
ನನ್ಗೇನಾಗ್ತೀಯಾ ಅಂತ.
ಆರ್ಥಿಕ ಋಣಮುಕ್ತನಾದವನು ಆಧ್ಯಾತ್ಮದಲ್ಲಿ ಇಳಿಬೇಕು, ಎಂಟ್ರೆನ್ಸ್ ಎಕ್ಸಾಮ್. ಅದಾದ ನಂತರ ಬರದೆ ಪಾರಮಾರ್ಥಿಕ ಋಣಮುಕ್ತತೆ, ತಾಯಿ ಋಣ, ಅಕ್ಕನ್ ಋಣ, ತಂದೆ ಋಣ, ತಮ್ಮನ್ ಋಣ, ಅಣ್ಣನ್ ಋಣ ಎಲ್ಲ ತೀರ್ಸ್ಕೊಳ್ಳೋದು, ಅದು ಮತ್ತೆ ಬರೋದು. ಇವೆಲ್ಲ ತುಂಬಾ ಟೈಮ್ ವೇಸ್ಟ್ ಮಾಡ್ಬಿಟ್ಟಲ್ಲ ಮೀನಿಂದ.
ಇಲ್ಲ ಇಲ್ಲ, ನಾನ್ ನಿಮ್ ಟೈಮ್ ವೇಸ್ಟ್ ಮಾಡಿದೆ, ಬಟ್ ತುಂಬಾ ಚೆನ್ನಾಗಿ ಹೇಳಿದ್ರಿ, ತುಂಬಾ ಧನ್ಯವಾದಗಳು. ನಾನ್ ಫೋನ್ ಎತ್ತುತ್ತಿರೋ ಇಲ್ವೋ ಅನ್ಕೊಂಡೆ, ಫಸ್ಟ್ ಫೋನ್ ಮಾಡಿದ ಕೂಡಲೇ ಎತ್ತಿದ್ರಿ, ತುಂಬಾ ಖುಷಿ ಆಯ್ತು.
ಯಾಕೆ ಎತ್ತದೆ ಅಮ್ಮಿ ನಾನು ನಿಮ್ದು ಫೋನ್? ಓಕೆ, ಇಲ್ಲ ಇಲ್ಲ, ನನ್ನ ತಾಯಿಯ ತಂಗಿ ಹೆಸರು ಜಾನಕಿ ಅಂತ.
ಅದನ್ನೇ ನಮ್ದು ನಿಮ್ದು ಋಣ ಇದೆ. ಹೌದಾ?
ಆ ಜಾನಕಿ ಅಂತ ಬಂದ ತಕ್ಷಣ ಅಯ್ಯೋ ಜಾನಕಿ ಚಿಕ್ಕಮ್ಮ ರಾಯಚೂರಿಂದ ಫೋನ್ ಮಾಡಿದ್ದು ಅನ್ಕೊಂಡು ನಾನು
ನಮ್ಮ ಅಜ್ಜಿ ಹೆಸರು ಇದು, ನಮ್ಮ ಅಜ್ಜಿ ಹೆಸರು ಇಟ್ಟಿರೋದು ಜಾನಕಿ ಅಂತ.
ಹೌದು.
ನಾನ್ ದಿನ ಬರ್ದು ಮಕ್ಳಿಗೆ ಹಾಕೋದು ವಾಟ್ಸಪ್ ನಲ್ಲಿ, ನೋಡ್ರೋ ಇದು ಅಂತ. ಅಮ್ಮ ಇದೇನು ಗೊತ್ತಾಗಲ್ಲ, ಮಕ್ಳು ತರ ಡ್ರಾ ಮಾಡಾಕ್ತಿಯಲ್ಲಮ್ಮ ಎಲ್ಲ ಕಲರ್ ತುಂಬಿ.
ಅವ್ರಿಗೆ ಏನು ಗೊತ್ತಾ, ನಿಮ್ಮ ಬೆಲೆ ಗೊತ್ತಾಗ್ಬೇಕು ಅಂದ್ರೆ ಅವ್ರು ತುಂಬಾ ಖುಷಿ ಪಡ್ತಾರೆ. ಅದೊಂದು ಅದೊಂದು ಆನಂದದ ಪರಮಾವಧಿ ಕಣೋ ಅದು.
ಬಟ್ ನನ್ ಮಗ್ಳಿಗೆ ಗೊತ್ತಾಯ್ತು, ಅಮ್ಮ ಶ್ರೀಚಕ್ರ ನಿಜ ಕಷ್ಟ ಬಿಡ್ಸೋದು ಅಂತ. ನನ್ ಮಗ ಅಮೆರಿಕಾದಲ್ಲಿದ್ದಾನೆ, ಪಿ ಎಚ್ ಡಿ ಮಾಡ್ತಾ ಇದ್ದಾನೆ.
Japanese engineers, Japanese German geographists, European ಯಾರು ಮಾಡಕ್ಕಾಗಿಲ್ಲ.
ಹ್ಮ್
ಅವರು ಈ ಒಂದು ಶ್ರೀಚಕ್ರ ಡಾಟ್ ಕಾಮ್ ಅಂತ ಅಮೆರಿಕಾದವ್ರು ಮಾಡ್ತಾರೆ, ಅದ್ರಲ್ಲೂ ತಪ್ಪಿದೆ.
ಹ್ಮ್ ಹ್ಮ್
ಎಪ್ಪತ್ತೆರಡು ಮೇಲ್ಸ್ ಅಲ್ಲಿ ಕಮ್ಯುನಿಕೇಟ್ ಮಾಡಿದ್ದಾರೆ, ನಂಗೆ ಸರಿಯಾಗಿರೋದು ತಿಳಿಸಿ, ಸೆಂಟ್ರಲ್ ಆಂಗಲ್ ತಿಳಿಸಿ ಅಂತ ಕೇಳ್ಕೊಂಡಿದ್ದಾರೆ.
ಆ ಇವನ್ನು ನೋಡಿ youtube ನಲ್ಲಿ, ಮತ್ತೆ ನಾನು ಅದನ್ನ ನಿಮ್ಗೆ ಹತ್ರ ಹೇಳ್ಬೇಕು ಅನ್ಕೊಂಡೆ. youtube ನಲ್ಲಿ ಮತ್ತೆ ನಾವು ಫೇಸ್ಬುಕ್ ನಲ್ಲಿ ಶ್ರೀಚಕ್ರ ಡ್ರಾಯಿಂಗ್ ಅಂತ ಕೊಟ್ರೆ ಫಾರಿನ್ ಅವ್ರು ಬಂದು ನಮ್ಗೆ ಶ್ರೀಚಕ್ರ ಎಲ್ಲ ಇಂಗ್ಲಿಷ್ ನಲ್ಲಿ ಫಾರಿನ್ ಹೊಟ್ಟೆ ಉರ್ದೋಯ್ತು ನನ್ಗೆ.
ಅದ್ರಲ್ಲಿ ತಪ್ಪಿದೆ ನೋಡಿ, ಅದ್ರಲ್ಲಿ ತಪ್ಪಿದೆ.
ತಪ್ಪಿಲ್ಲ, ಆದ್ರೆ ಕೇಳಿ ಹೊಟ್ಟೆ ಉರ್ದೋಯ್ತು.
ಇದು ಅಮೆರಿಕದಲ್ಲಿ ಯಾರೋ
ನಮ್ಮವ್ರು ಇಷ್ಟ ಜನ ಇದ್ಕೊಂಡು ಒಬ್ಬ ಫಾರಿನ್ ಲೇಡಿ ಇದನ್ನ ಡ್ರಾಯಿಂಗ್ ಮಾಡೋದು ಹೇಳ್ಕೊಡ್ತಾ ಇದ್ದಾಳೆ ಅಂದ್ರೆ ಎಷ್ಟು ಹೊಟ್ಟೆ ಉರಿಯೋ ವಿಷಯ ಅದು.
ಇಲ್ಲ ಇಲ್ಲ ಅದ್ರಲ್ಲಿ ಆಗಲ್ಲ ನೋಡಿ, ಆ ಡ್ರಾಯಿಂಗ್ ರಾಂಗ್ ಇದೆ. ಅವ್ರದ್ದು ಏನೇನೋ ಇಮ್ಯಾಜಿನ್ ಮಾಡ್ಕೊಂಡಿದ್ದಾರೆ. ಒಬ್ರು ಫಾರಿನರ್ ತಗೊಂಡೋದ್ರು ಅಮೆರಿಕಾಗೆ ಏನಾತ್ರ ಕ್ಯಾನ್ವಾಸ್ ಡ್ರಾಯಿಂಗ್, ಅದನ್ನ ನೋಡಿ ಅವರು ಜಾನ್ ಅಂತ ಆ ಹೆಂಗೆ ಇಷ್ಟು ಅಕ್ಯುರೇಟ್ ಬರ್ದಿದ್ದಾರೆ, ಇವ್ರ ಅಡ್ರೆಸ್ ಕೊಡಿ ಅಂತ ಇಮೇಲ್ ಅಡ್ರೆಸ್ ತಗೊಂಡು ಮಾತಾಡಿದ್ರು.
ಹಾ ಹ್ಮ್ ಹ್ಮ್ ಹ್ಮ್
ಅಮ್ಮಿ, ಇದೊಂದು ಬಯಸಿದ್ರೆ ಬರೋದು ಅಲ್ಲ, ಬಯಸ್ತಿದ್ರೆ ಬಿಡೋದು ಅಲ್ಲ.
ಹ್ಮ್ ಬಟ್ ಇದು ಆರಾಧನೆ ಮಾಡೋದ್ರಿಂದ ಏನ್ ತಪ್ಪಿಲ್ಲ ಅಲ್ವಾ, ನಾವು ಮಾಡ್ಕೊಂಡು ಹೋಗ್ಬೋದಲ್ವಾ?
ಅಹಂ ಮತ್ತೆ ನೋಡು, ಇಷ್ಟ ನನ್ಗೆ ನಂಗೆ ಸಖತ್ ಕೋಪ ಬರೋದಿಲ್ಲ. ಇಷ್ಟೆಲ್ಲಾ ರಾತ್ರಿ ಎಲ್ಲ ಹರಕತೆ ಕೇಳಿ ಕೊನೆಯಲ್ಲಿ ಎಡವು ಬಿದ್ದುಬಿಟ್ಟೆ ನೋಡಮ್ಮಿ ನೀನ್. ಈ ಪ್ರಶ್ನೆ ನೀನ್ ಕೇಳ್ಬೇಕಾ?
ಇಲ್ಲ ಇಲ್ಲ, ನಾನು ನೈವೇದ್ಯ ಮಾಡ್ತೀನಿ.
ಇದು ಹೆಂಗಿದ್ರೆ ನಮ್ ತಾಯಿನ್ ನೋಡ್ಕೊಂಡ್ರೆ ತಪ್ಪಿದ್ಯಾ ಅಂತ ಎಷ್ಟು ಕೋಪ ಬರ್ತಾ ಇದೆಯೋ ನನಗೆ.
ಇಲ್ಲ ಇಲ್ಲ ಇಲ್ಲ
ಎಂತ ಮೂರ್ಖರು ನೀವೆಲ್ಲ, ಹಿಂಗ್ ಇಷ್ಟೆಲ್ಲಾ ಬರೆದ್ಬಿಟ್ಟು ಕೊನೆಯಲ್ಲಿ ಇಂಥ ಪ್ರಶ್ನೆ ಕೇಳ್ಬೇಕಾ?
ಅಲ್ಲ, ಇದು ಏನ್ ಗೊತ್ತಾ, ಜನ ಎದುರಿಸ್ತಾರೆ.
ತಾಯಿಗೆ ಅವಮಾನ ಮಾಡ್ತೀವಿ, ಇಡಮೆ ಫೋನು.
ಇಲ್ಲ ಇಲ್ಲ ಕೇಳಿ, ಜನ ಎದುರಿಸ್ತಾರೆ, ಲೇಡೀಸ್ ಪೂಜೆ ಮಾಡಬಾರ್ದು, ಹಂಗ್ ಮಾಡ್ಬಾರ್ದು, ಹಿಂಗ್ ಮಾಡ್ಬಾರ್ದು.
ಯಾವ ನಮ್ ಹೇಳಿದವನು? ಯಾರ ಆತ್ಮಕ್ಕೆ ಲೇಡಿ ಜೆಂಟ್ಸ್ ಅನ್ನೋ ಭೇದ ಇಲ್ವೋ?
ಹ್ಮ್ ಹ್ಮ್
ನೀನ್ ಹಿಂದಿನ ಜನ್ಮದಲ್ಲಿ ಗಂಡಾಗಿರ್ಬೋದು, ಮುಂದಿನ ಜನ್ಮಕ್ಕೆ ಗಂಡಾಗ್ಬೋದು, ಯಾರು ಏನ್ ಬೇಕಾದ್ರೂ ಆಗ್ಬೋದು, ನಾಯಿ ಆಗ್ಬೋದು, ನರಿ ಆಗ್ಬೋದು, ಜಿಂಕೆ ಆಗ್ಬೋದು. ಏ, ಆತ್ಮಕ್ಕೆ ಲಿಂಗ ಭೇದವಿಲ್ಲ, ಬಣ್ಣವಿಲ್ಲ, ರೂಪವಿಲ್ಲ, ವೇಗವಿಲ್ಲ, ಭಾರವಿಲ್ಲ, ಹುಟ್ಟಿಲ್ಲ, ಸಾವಿಲ್ಲ.
ಹ್ಮ್ ನಾನ್ ಅದೇ ತೀರ್ಮಾನ ಮಾಡ್ದೆ, ಏನಾಗುತ್ತೋ ಆಗ್ಬಿಡ್ಲಿ, ಅಮ್ಮನ್ ತಿಳ್ಕೊಬೇಕು.
ಇನ್ನೊಂದ್ಸಲ ಇನ್ ಲೈಫ್ ಅಲ್ಲಿ ಪ್ರಶ್ನೆ, ನೀನ್ ಎಂತ ಶ್ರೀಚಕ್ರದ ಮಹಾನ್ ವಿದ್ಯಾವಂತ ಬಂದ್ರು ಕತ್ತೆತ್ತಿ ನಿಂತ್ಕೊ ಅವ್ರ ಮುಂದೆ. ಏಯ್, ನೀನ್ ಯಾವನ್ ಹೇಳಕ್ ಹೋಗ, ನಮ್ ತಾಯಿಗೂ ನನಗೂ ಮಧ್ಯೆ ತಂದಿಡ್ತೀಯ ಅಂತ ಹೇಳಿ ಬೈದ್ ಬಿಡ ಅವನ್ನ.
ಹ್ಮ್ ಹ್ಮ್
ನೀನ್ ಆ ತಾಯಿಗೆ ಹುಟ್ಟಿರೋ ಮಗು, ನಿನ್ನನ್ನ ಆ ಅಮ್ಮನ್ನ ಪೂಜೆ ಮಾಡಬಾರ್ದು ಅಂತ ಹೇಳೋ ಹಕ್ಕಿ ಯಾರಿಗೋ ಇದೆ?
ಅದೇ ನಿಜ, ಎಲ್ಲದೂ ನಿಜನೇ.
ಇನ್ನೊಂದ್ಸಲ ಹೆಣ್ಣು ಮಕ್ಕಳನ್ನೆಲ್ಲ ತುಳಿಯೋಕ್ ಮಾಡಿರೋಂತ ತಂತ್ರಗಳಿವು.
ಹಾ ಇರ್ಬೋದು, ವೇದ ಕಲಿಬಾರ್ದು ಅದೆಲ್ಲ.
ಈ ಒಂದು ಜನಿವಾರ ಹಾಕೋತಿದ್ರೆ ಹೆಣ್ಮಕ್ಳು. ಆದ್ರೆ ಯಾಕೆ ಬೇಡ ಅಂದಿದ್ದು ಅಂದ್ರೆ ಏನಾಗ್ತಿತ್ತು, ತಾಯಿ ಪಕ್ಕದಲ್ಲಿ ಅವಾಗ ತಾನೇ ಹುಟ್ಟಿರೋ ಮಗು ಮಲಗೋದಲ್ವಾ?
ಹೌದೌದು ಹಾಕಂತಿದ್ರು ಹಿಂದಿನ ಜನ್ಮದಲ್ಲಿ. ಹ್ಮ್
ಆ ಆ ಮಗು ಎಷ್ಟೋ ಸಲ ರಾತ್ರಿ ಹೊರಳೋವಾಗ ಆ ಜನಿವಾರ ತಲೆಗೆ ಸುತ್ಕೊಂಡು ಮಕ್ಕಳು ಸುತ್ತೋಗ್ತಾ ಇತ್ತು.
ಹ್ಮ್ ಹಾ ಹಾ ಹಾ
ಆದ್ರಿಂದ ನಿಧಾನಕ್ಕೆ ಬಿಡಿಸ್ಬಿಟ್ರು.
ಹ್ಮ್ ಹೌದು, ಹಿಂದೆ ಜನಿವಾರ ಆಗ್ತಿದ್ರು ಅಂತ ನಮ್ಮ ತಾತ ಹೇಳೋರು.
ತೆಗೆದಿಡೋಂಗಿಲ್ಲ. ಯಾಕೆ ದೇವಿ ವಿಗ್ರಹಗಳಿಗಿರಲ್ವಾ? ಎಷ್ಟೋ ಜನ ನೋಡಮ್ಮಿ, ತುಂಬಾ ಮಾತಾಡ್ಬಿಟ್ಟೆ ಪಾಪ ನಿನ್ ಟೈಮ್.
ಹೌದು, ಇರುತ್ತೆ ಇರುತ್ತೆ.
ಇದನ್ನ ಫೇಸ್ಬುಕ್ ಅಲ್ಲಿ ಹಾಕ್ತಾ ಇದೀನಿ.
ಹಾಕಿ.
ಹ್ಮ್
ಆದ್ರೆ ನಿಮ್ಗೆ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆನೇನೆ. ನಿಮ್ಮ ಯಾವ ಋಣನೋ ಗೊತ್ತಿಲ್ಲ ನಂದು ನಿಮ್ದು.
ಹ್ಮ್
ತುಂಬಾ ಧನ್ಯವಾದ, ತುಂಬಾ ಹೇಳ್ಕೊಟ್ರಿ. ನನ್ನ ಗುರುಗಳು ನೀವು, ಆಯ್ತಾ? ಎರಡಕ್ಷರ ಕಲ್ಸಿದ್ದವನು ಗುರು ಅಂತ ನಮ್ ತಾತ, ನಮ್ ತಂದೆ ಎಲ್ಲ ಹೈಸ್ಕೂಲ್ ಟೀಚರ್ಸ್ ಅವರೆಲ್ಲ ಹೇಳಿದ್ದಾರೆ. ಹಾಗಾಗಿ ನೀವು ನನ್ನ ಗುರುಗಳೇ. ಈ ಶ್ರೀಚಕ್ರ ಹೇಳ್ಕೊಟ್ಟಿದ್ದೀರಾ.
ನೀನು ಗುರು, ನಿಮ್ಮ ಅಪ್ಪ ಗುರು, ನಿಮ್ ತಾತ ಗುರು. ಹೋಗಮ್ಮೆ ನೀನು. ಇನ್ನೊಂದ್ಸಲ ಗುರು ಅಂದಿದ್ದೀನಿ ನಾನು ಯೋಗ್ಯತೆ ನನಗೆ ಮೊದ್ಲೇ ಅಹಂಕಾರ ಇನ್ನಷ್ಟು ಬರ್ಸ್ತೀರಿ ನೀವು.
ತುಂ ತುಂಬಾ ಧನ್ಯವಾದ.
ಹ್ಮ್ ದೇವ್ರನ್ನ ಇನ್ನಷ್ಟು ಅಹಂಕಾರ ತೊಳ್ಕೊಂಡು ದೇವ್ರು.
ಇಲ್ಲ ಇಲ್ಲ, ನಿಮ್ಗೆ ವಾಟ್ಸಪ್ ನಂಬರ್ ಕೊಟ್ರೆ ನಮ್ಮಲ್ಲಿರೋ ದೇವಿ ಫೋಟೋ ಹಾಕ್ತೀನಿ ಅಷ್ಟೇ. ನಾನು ಹಾಕೋದು, ಇನ್ನೇನು ಹಾಕಲ್ಲ.
ಇದೇ ವಾಟ್ಸ್ಆಪ್ ನಂಬರ್.
ನನ್ನ ಮೆಸೇಜ್ ನಾನು ಹಾಕ್ತೀನಿ. ಇದಕ್ಕೆ ನಮ್ಮನೇಲಿರೋ ದೇವಿ, ನಾನು ಪೂಜೆ ಮಾಡೋ ದೇವಿನ ನಿಮ್ಗೆ ಹಾಕ್ತೀನಿ ಅಷ್ಟೇ, ಆಯ್ತಾ?
ಓಕೆ. ಹ್ಮ್.
ಹ್ಞೂ, thank you, thank you very much.
ಅಣುರೇಣು ತೃಣದಿಂದ ಶಬ್ದ ಮೂಲದ ತನಕ ಕ್ರಿಮಿ ಸರ್ಪವನ ಜಲಜ ಜೀಮೂತ ಮೃಗ ಮನುಜ. ಅಣುರೇಣು ತೃಣದಿಂದ ಶಬ್ದ ಮೂಲದ ತನಕ ಕ್ರಿಮಿ ಸರ್ಪವನ ಜಲಜ ಜೀಮೂತ ಮೃಗ ಮನುಜ. ಬಿಂದು ಹುಟ್ಟಿತು ತ್ರಿಭುಜ ನಾಲ್ಕೈದು ಕೂಡಿ ಧಾತು ನಲವತ್ಮೂರು ಜೀವಾತ್ಮ ಸೇರಿ. ಬಿಂದು ಹುಟ್ಟಿತು ತ್ರಿಭುಜ ನಾಲ್ಕೈದು ಕೂಡಿ ಧಾತು ನಲವತ್ಮೂರು ಜೀವಾತ್ಮ ಸೇರಿ. ಜೀವಿ ಜೀವಿಗೂ ಕವಚ ಮೂಲ ತ್ರಿಕೋನ ಅಷ್ಟವಸುಗಳೇ ಎಂಟು ಕೋಣೆಗಳು ಕಾಣ. ಜೀವಿ ಜೀವಿಗೂ ಕವಚ ಮೂಲ ತ್ರಿಕೋನ ಅಷ್ಟವಸುಗಳೇ ಎಂಟು ಕೋಣೆಗಳು ಕಾಣ. ಹತ್ತರೆರಡು ತ್ರಿಭುಜಾಹಾರ ಹತ್ತಿಸುತ್ತವೆ ಅತಿ ಎತ್ತರಕ್ಕೆ ನೋಡ. ಹತ್ತರೆರಡು ತ್ರಿಭುಜಾಹಾರ ಹತ್ತಿಸುತ್ತವೆ ಅತಿ ಎತ್ತರಕ್ಕೆ ನೋಡ.
ಹದಿನಾಲ್ಕು ಮನುಗಳ ತ್ರಿಕೂಟಾಯತನವಲ್ಲಿ ನಾಗರೆಂಟು ಹದಿನಾರೆಲೆಯ ಭದ್ರಕೋಟೆಯ ಒಳಗೆ ಮೂರು ವೃತ್ತಗಳಿಂದ ವೃತ್ತವಾಗಿರುವುದು. ಸದನವು ಮೂರರ ಸಮಭುಜದ ಒಳಗೆ ನಾಲ್ಕು ದ್ವಾರಗಳ ಆಲಯವು ಆಗಿದೆ. ಕೊಲ್ಲುವವನುಟ್ಟಿಸಿದವನ ಅಪ್ಪನುಟ್ಟಿದ್ದು ನಿನ್ನ ಒಡಲೊಳಗಮ್ಮ ಶ್ರೀಚಕ್ರತಾಯೆ. ಕೊಲ್ಲುವವನ್ ಹುಟ್ಟಿಸಿದವನ ಅಪ್ಪನುಟ್ಟಿದ್ದು ನಿನ್ನ ಒಡಲೊಳಗಮ್ಮ ಶ್ರೀಚಕ್ರತಾಯೇ. ಓಂ ಬಿಂದು ತ್ರಿಕೋಣ ವಸುಕೋನ ದಶಾರಯುಗ್ಮಾ ಮನ್ವಸ್ತ್ರನಾಗದಳ ಷೋಡಶ ಪತ್ರಯುಕ್ತಂ ವೃತ್ತತ್ರಯಂಚ ಧರಣಿ ಸದನಂತ್ರಯಂಚ ಶ್ರೀಚಕ್ರರಾಜ ಉದಿತಃ ಪರದೇವತಾಯಾಃ.